ವೀಕ್ಷಕರೇ, ಕತಾರ್ನಿಂದ ಮದೀನಕ್ಕೆ ಉಮ್ರ ನಿರ್ವಹಿಸಲು ತೆರಳುತ್ತಿದ್ದ ವೇಳೆ ಕಾರು ಅಪಘಾತಕ್ಕೀಡಾಗಿ 3 ತಿಂಗಳ ಹಸುಗೂಸು ಸೇರಿ ಒಂದೇ ಮನೆಯ 4 ಮಂದಿ ಮೃತಪಟ್ಟಿರುವ ಘಟನೆ ರಿಯಾದ್ ಹೊರವಲಯದ ಜಲ್ಫಾ ಎಂಬಲ್ಲಿ ಬುಧವಾರ ರಾತ್ರಿ ನಡೆಯಿತು. ಮೃತರೆಲ್ಲರೂ ದಕ್ಷಿಣ ಕನ್ನಡ ಜಿಲ್ಲೆಯ ಮುಲ್ಕಿ ತಾಲೂಕಿನ ಹಳೆಯಂಗಡಿ ತೋಕೂರು ನಿವಾಸಿಗಳು. ಇವರು ಮಂಗಳವಾರ ಫಜರ್ ನಮಾಜ್ ಮುಗಿಸಿಕೊಂಡು ಉಮ್ರಾ ಯಾತ್ರೆ ಆರಂಭಿಸಿದ್ರು. ಮಂಗಳವಾರ ರಾತ್ರಿ ರಿಯಾದ್ ತಲುಪಿದ್ದ ಅವರು ಅಲ್ಲೇ ತನ್ನ ಕುಟುಂಬಸ್ಥರ ಮನೆಯಲ್ಲಿ ಉಳಿದುಕೊಂಡು ಬುಧವಾರ ಬೆಳಗ್ಗೆ ರಿಯಾದ್ನಿಂದ ಮತ್ತೆ ಉಮ್ರಾ ಯಾತ್ರೆ ಆರಂಭಿಸಿದ್ರು. ಕಾರ್ ರಿಯಾದ್ನಿಂದ ತಾಯಿಫ್ಗೆ ಹೋಗುವ ಮಾರ್ಗ ಮಧ್ಯದ ಸುಮಾರು 250 ಕಿಲೋಮೀಟರ್ ದೂರದಲ್ಲಿರುವ ಜಲ್ಫಾ ಎಂಬಲ್ಲಿ ರಸ್ತೆ ವಿಭಜಕಕ್ಕೆ ಡಿಕ್ಕಿ ಹೊಡೆದು ರಸ್ತೆಯಿಂದ ಹಲವು ಮೀಟರ್ಗಳಷ್ಟು ದೂರಕ್ಕೆ ಹಾರಿ ಪಲ್ಟಿಯಾಗಿದ್ದು ಕಂಡುಬಂದಿದೆ. ಈ ಅಪಘಾತದ ಬಳಿಕ ಎಚ್ಚರಿಕೆಯ ಲೇಖನವೊಂದು ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡ್ತಾ ಇದೆ. SA Rahiman Mithur Gulf ವಾಸಿಗಳಿಗೆ, ಅದರಲ್ಲೂ ಮುಖ್ಯವಾಗಿ ಉಮ್ರಾ ನಿರ್ವಹಣೆಯ ಗಡಿಬಿಡಿಯಲ್ಲಿ ಇರುವವರಿಗೆ ಜಾಗೃತಗೊಳಿಸುವ ದಿಸೆಯಲ್ಲಿ ಈ ಲೇಖನ ಬರೆದಿದ್ದಾರೆ. ಅದನ್ನೀಗ ನಿಮ್ಮೆದುರು ಇಡುತ್ತಿರುವ ನಾನು ಪ್ರಿಯ ಸೌದಿ ಅರೇಬಿಯಾದಲ್ಲಿರುವ ಅನಿವಾಸಿ ಮಿತ್ರರೇ ಎಂದು ಆರಂಭವಾಗುವ ಲೇಖನ ಮುಗಿಯುವುದು ಎಲ್ಲ ಕರ್ಮಕ್ಕಿಂತಲೂ ನಮ್ಮ ಬದುಕು ಶ್ರೇಷ್ಠವಾಗಿರುತ್ತದೆ. ನಾವು ಬದುಕಿದ್ದರೆ ನಮಗೆ ಎಷ್ಟೋ ಉಮ್ರಾ ಅಥವಾ ಹಜ್ ನಿರ್ವಹಿಸಬಹುದು. ಆದ್ದರಿಂದ ಸಮಯದ ಅಭಾವದ ನಡುವೆ ಯಾವುದೇ ರೀತಿಯ ಯಾತ್ರೆಗೆ ಪ್ಲಾನ್ ಮಾಡಬೇಡ್ರಿ ಎಂಬ ಸಂದೇಶದ ಮೂಲಕ ಲೇಖನದ ಕೊನೆಯ ಸಾಲು ಆರಂಭಿಕ ಎಚ್ಚರಿಕೆ ಮತ್ತು ಜಾಗೃತೆಯ ಸಂದೇಶವಾಗಿ ಪರಿಗಣಿಸಬೇಕಾದ ಅನಿವಾರ್ಯತೆಯತ್ತ ಲೇಖನ ಗಮನ ಸೆಳೆಯುತ್ತೆ. ಈ ಲೇಖನದ ಪೂರ್ಣ ಪಾಠವನ್ನ ನಿಮ್ಮೆದುರು ಇಡುವ ಮೊದಲು ಆ ಅಪಘಾತದಲ್ಲಿ ಯಾರೆಲ್ಲ ಇದ್ರು, ಎಷ್ಟು ಮಂದಿಗೆ ಗಾಯವಾಗಿದೆ, ಎಷ್ಟು ಮಂದಿ ಬದುಕಿದ್ದಾರೆ ಎಂಬುದನ್ನ ತಿಳಿಯುವ. ಅಪಘಾತದಲ್ಲಿ ದಂಪತಿ ಮತ್ತು ಅವರ ಇಬ್ಬರು ಮಕ್ಕಳು ಮೃತಪಟ್ಟಿದ್ದಾರೆ. ಮುಲ್ಕಿ ತಾಲೂಕಿನ ತೋಕೂರು ನಿವಾಸಿಗಳಾದ ಶಮೀಂ ಮತ್ತು ಜರೀನಾ ದಂಪತಿಯ ಪುತ್ರಿ 29 ವರ್ಷದ ಹಿಬಾ, ಆಕೆಯ ಪತಿ 34 ವರ್ಷದ ಮೊಹಮ್ಮದ್ ರಮೀಜ್ ಇವರು ಮುಂಬೈ ಮೂಲದವರು. ಇವರು ಮೃತಪಟ್ಟಿದ್ದಾರೆ. ಇವರ ಇಬ್ಬರು ಮಕ್ಕಳಾದ 3 ತಿಂಗಳ ರಾಹಾ ಮತ್ತು 3 ವರ್ಷದ ಆರುಷ್ ಮೃತಪಟ್ಟ ಮಾಹಿತಿ ಬಂದಿದೆ. ಅದೇ ಕಾರಿನಲ್ಲಿದ್ದ ಹಿಬಾ ಅವರ ಸಹೋದರಿ ಶಬ್ನಂ ಎಂಬುವವರ ಮಗಳು 19 ವರ್ಷದ ಫಾತಿಮಾ ಕೂಡ ಗಂಭೀರ ಗಾಯಗೊಂಡಿದ್ದಾರೆ. ಆಕೆಯನ್ನ ರಿಯಾದ್ನ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ನೀಡಲಾಗ್ತಾ ಇದೆ. ಅಪಘಾತಕ್ಕೀಡಾಗಿದ್ದ ಕಾರಿನಲ್ಲಿ ಹಿಬಾರವರ ಇನ್ನೋರ್ವ ಸಹೋದರಿ ಲುಬ್ನಾ ಎಂಬುವವರ ಮಗ 4 ವರ್ಷದ ಈಸಾ ಕೂಡ ಇದ್ದ. ಇವನು ಯಾವುದೇ ಅಪಾಯವಿಲ್ಲದೆ ಪಾರಾಗಿದ್ದಾನೆ ಎಂದು ಕುಟುಂಬಸ್ಥರು ಸದಸ್ಯರು ಮಾಹಿತಿ ನೀಡಿದ್ದಾರೆ.
ರಮೀಜ್ ತನ್ನ ಪತ್ನಿ ಹಿಬಾ, ಮಕ್ಕಳಾದ ಆರೂಷ್, ರಾಹಾ ಮತ್ತು ಹಿಬಾ ಅವರ ಸಹೋದರಿಯರ ಮಕ್ಕಳಾದ ಫಾತಿಮಾ ಮತ್ತು ಈಸಾ ಜೊತೆ ಒಂದೇ ಕಾರ್ನಲ್ಲಿ ಪ್ರಯಾಣ ಬೆಳೆಸಿದ್ರು. ಮೃತ ಹಿಬಾರವರ ತಂದೆ ಶಮೀಂ, ತಾಯಿ ಜರೀನಾ ಮತ್ತು ಮೊಮ್ಮಕ್ಕಳು ಇನ್ನೊಂದು ಕಾರ್ನಲ್ಲಿದ್ದರು. ರಮೀಜ್ ಕಾರು ಚಲಾಯಿಸುತ್ತಿದ್ರು. ಘಟನೆಯಿಂದ ರಮೀಜ್, ಹಿಬಾ ಮತ್ತು ಒಂದು ಮಗು ಸ್ಥಳದಲ್ಲೇ ಮೃತಪಟ್ಟಿದ್ದು, ಮತ್ತೊಂದು ಮಗು ಆಸ್ಪತ್ರೆಯಲ್ಲಿ ಮೃತಪಟ್ಟಿದೆ. ಯಾರ ಕಣ್ಣಾದರೂ ತೇವಗೊಳ್ಳುವ ಘಟನೆ ಇದು. ಇದು ಮರುಕಳಿಸಬಾರದು ಅಲ್ಲವೇ? ಅದಕ್ಕಾಗಿಯೇ ಎಚ್ಚರಿಕೆಯನ್ನ ಈಗ ನಾವು ನಿಮ್ಮ ಎದುರು ಇಡುತ್ತಿರುವ ಈ ಸಂದೇಶ. ಸೌದಿ ಅರೇಬಿಯಾದಲ್ಲಿರುವ ಅನಿವಾಸಿ ಮಿತ್ರರೇ, ರಂಜಾನ್ ಮಾಸದಲ್ಲಿ ಸೌದಿಯಾದ್ಯಂತ ರಸ್ತೆ ಅಪಘಾತಗಳು ಹೆಚ್ಚುತ್ತಿದ್ದು, ಯುವಕರು ಸೇರಿದಂತೆ ಅನೇಕರು ತಮ್ಮ ಪ್ರಾಣಗಳನ್ನು ಕಳೆದುಕೊಳ್ತಿದ್ದಾರೆ. ನಾವು ನಮ್ಮ ಶಾರ್ಟ್ ಟೈಮ್ ಟೇಬಲ್ ಪ್ರಕಾರ ಉಮ್ರ ನಿರ್ವಹಿಸಲು ಪ್ರಯತ್ನಿಸುತ್ತಿರುವುದು ಇದಕ್ಕೆ ಪ್ರಮುಖ ಕಾರಣ. ಹೆಚ್ಚಿನ ಅನಿವಾಸಿ ಮಿತ್ರರು ಕಂಪನಿಯಲ್ಲಿ ಕೆಲಸ ನಿರ್ವಹಿಸುತ್ತಿದ್ರೆ, ಇನ್ನು ಕೆಲವರು ಸಣ್ಣ ಪುಟ್ಟ ಉದ್ಯಮಗಳನ್ನು ನಡೆಸುವವರಾಗಿದ್ದು, ತಮ್ಮ ಬಿಡುವಿಲ್ಲದ ಕೆಲಸದೊತ್ತಡದ ನಡುವೆ ಉಮ್ರ ನಿರ್ವಹಿಸಲು ತಾವು ಪ್ಲಾನ್ ಮಾಡ್ತಿರುವುದೇ ಇಂತಹ ಅನಾಹುತ ಸಂಭವಿಸಲು ಕಾರಣ. ತಾವು ದಮಾಮ್ ಅಥವಾ ರಿಯಾದ್ನಿಂದ ಮಕ್ಕಾ ಅಥವಾ ಜೆದ್ದಾಗೆ ಪಯಣಿಸಲು ಪ್ಲಾನ್ ಮಾಡಿದ್ರೆ ದಯವಿಟ್ಟು ಕನಿಷ್ಠ ಪಕ್ಷ 3 ದಿನ ತಮ್ಮ ಕೆಲಸಕ್ಕೆ ರಜಾ ಹಾಕಿ ಮುಂದುವರಿಯಿರಿ. 1 ಅಥವಾ 2 ದಿನ ರಜಾ ಹಾಕಿ ಜೀವ ಕೈಯಲ್ಲಿ ಹಿಡಿದು ದಯವಿಟ್ಟು ಪ್ರಯಾಣಿಸಬೇಡಿ. ಕಾರಣ, ರಂಜಾನ್ನಿಂದ ಹಿಡಿದು ಬಕ್ರೀದ್ ತನಕ ರಿಯಾದ್ ತಾಯಿಫ್ ಹೈವೇಯು ವಾಹನಗಳಿಂದ ತುಂಬಿ ತುಳುಕುತ್ತಿರ್ತದೆ. ತಮ್ಮ ಶಾರ್ಟ್ ಟೈಮ್ ಟೇಬಲ್ ಈ ಸಮಯದಲ್ಲಿ ವರ್ಕೌಟ್ ಆಗಲ್ಲ. ಕೆಲಸಕ್ಕೆ ಒಂದೆರಡು ದಿನ ರಜಾ ಹಾಕಿದ್ರೂ ಪರವಾಗಿಲ್ಲ, ತಮ್ಮ ಜೀವ ಪ್ರಾಮುಖ್ಯವಾಗಿರ್ತದೆ. ಆದ್ದರಿಂದ ಯಾವುದೇ ಕಾರಣಕ್ಕೂ ಸಮಯದ ಅಭಾವದ ನಡುವೆ ಸ್ವಂತ ವಾಹನದಲ್ಲಿ ಉಮ್ರಾಗೆ ಹೊರಡಲೇಬೇಡಿ. ಸಮಯದ ಬಿಡುವು ಮಾಡಿಕೊಂಡು ಆರಾಮವಾಗಿ ಪ್ರಯಾಣಿಸಲು ಪ್ರಯತ್ನಿಸಿ. ದಮಾಮ್ ಅಥವಾ ರಿಯಾದ್ನಿಂದ ಉಮ್ರಾಗೆ ಹೊರಡುವಾಗ ಇಂತಹದೇ ಸ್ಥಳದಲ್ಲಿ ಇಫ್ತಾರ್ ಮಾಡಬೇಕು ಅಥವಾ ಇಂತಹದೇ ಸ್ಥಳದಲ್ಲಿ ಸಹರಿ ಊಟ ಮಾಡಬೇಕು ಎಂಬ ಪ್ರೀ ಪ್ಲಾನ್ ಮಾಡಲೇಬೇಡಿ. ತಮ್ಮ ವಾಹನಗಳಲ್ಲಿ ಇಫ್ತಾರ್ಗೆ ಬೇಕಾಗುವ ಸಾಮಗ್ರಿಗಳನ್ನು ಇಟ್ಕೊಳ್ಳಿ. ನಿಯಮಿತ ವೇಗದಲ್ಲಿ ವಾಹನ ಚಲಾಯಿಸಿ. ಎಲ್ಲಿ ಇಫ್ತಾರ್ ಸಮಯವಾಗುತ್ತೋ ಅಲ್ಲಿ ಇಫ್ತಾರ್ ಮಾಡಿ ಮುಂದುವರಿಯಿರಿ. ಸಹರಿಯೂ ಹಾಗೆ, ಸಮಯದಲ್ಲಿ ಎಲ್ಲಿ ಊಟ ಸಿಗುತ್ತೋ ಅಲ್ಲಿ ಸಹರಿ ಪೂರ್ತಿಗೊಳಿಸಿ ಮುಂದುವರಿಯುವುದು ಉತ್ತಮ. ಬೆಳಗ್ಗೆ 6ರಿಂದ 10 ಗಂಟೆವರೆಗಿನ ಮರುಭೂಮಿಯ ಬಿಸಿಲು ನಮ್ಮ ಕಣ್ಣುಗಳನ್ನು ನಿದ್ದೆಯ ಮಂಪರಿಗೆ ಜಾರಿಸುವ ಸಾಧ್ಯತೆ ಹೆಚ್ಚು. ಆದ್ದರಿಂದ ಈ ಸಮಯದಲ್ಲಿ ವಾಹನ ಚಲಾಯಿಸುವುದನ್ನು ತಪ್ಪಿಸಿ. ಒಂದೇ ಒಂದು ಸೆಕೆಂಡ್ ಕಣ್ಣು ನಿದ್ದೆಗೆ ಜಾರಿದ್ರೆ ಸಾಕು, ಇಲ್ಲಿ ಅಪಾಯ ಕಟ್ಟಿಟ್ಟ ಬುತ್ತಿ. ತಾವು ಚಲಾಯಿಸುವ ವಾಹನ ಸಾಧಾರಣವಾಗಿ ಪ್ರತಿ ತಾಸಿಗೆ 100 ಕಿಲೋಮೀಟರ್ ವೇಗದಲ್ಲಿ ಚಲಿಸುತ್ತಿದ್ರೆ ಒಂದೇ ಒಂದು ಸೆಕೆಂಡಿನ ಅಜಾಗರೂಕತೆ ತಮ್ಮ ವಾಹನ ರಸ್ತೆ ಬದಿಯ ಡಿವೈಡರ್ಗೆ ಡಿಕ್ಕಿ ಹೊಡೆಯುವಂತೆ ಮಾಡುತ್ತದೆ ಅಥವಾ ಮರುಭೂಮಿಯಲ್ಲಿ ಪಲ್ಟಿ ಹೊಡೆಯುವಂತೆ ಮಾಡುತ್ತೆ. ಆದ್ದರಿಂದ ಈ ಸಮಯದಲ್ಲಿ ವಾಹನ ಚಲಾಯಿಸಬೇಡಿ ಅಥವಾ ಅತ್ಯಗತ್ಯ ಎಂದಾದಲ್ಲಿ ಬಹಳ ಜಾಗರೂಕತೆಯಿಂದ ವಾಹನ ಚಲಾಯಿಸಿ. ವಾಹನ ಚಲಾಯಿಸುವಾಗ ತಮ್ಮ ಪಕ್ಕ ಮುಂದಿನ ಸೀಟ್ನಲ್ಲಿ ಕೂರುವವರು ನಿದ್ದೆ ಮಾಡದಂತೆ ನೋಡ್ಕೊಳ್ಳಿ. ಹತ್ತಿರ ಕುಳಿತಿರುವವರು ನಿದ್ದೆ ಮಾಡುತ್ತಿದ್ರೆ ಅಥವಾ ಗೊರಕೆ ಹೊಡಿತಾ ಇದ್ರೆ ನಿಮಗೂ ನಿದ್ದೆ ಹತ್ತುವ ಸಾಧ್ಯತೆ ಜಾಸ್ತಿ ಆಗಿರುತ್ತೆ.
ಮಕ್ಕಳನ್ನ ಹಿಂಬದಿ ಸೀಟ್ನಲ್ಲಿ ಕೂರಿಸಿ ಮತ್ತು ವಾಹನದ ಚೈಲ್ಡ್ ಲಾಕ್ ಭದ್ರವಾಗಿರುವಂತೆ ನೋಡಿಕೊಳ್ಳಿ. ಸಣ್ಣ ಮಕ್ಕಳನ್ನ ಎಂದೂ ಮುಂದಿನ ಸೀಟ್ನಲ್ಲಿ ಕುಳ್ಳಿರಿಸುವ ತಪ್ಪು ಮಾಡಲೇಬೇಡಿ. ಎಲ್ಲ ಕರ್ಮಕ್ಕಿಂತಲೂ ನಮ್ಮ ಬದುಕು ಶ್ರೇಷ್ಠವಾಗಿರುತ್ತದೆ. ನಾವು ಬದುಕಿದ್ದರೆ ನಮಗೆ ಎಷ್ಟೋ ಉಮ್ರಾ ಅಥವಾ ಹಜ್ ನಿರ್ವಹಿಸಬಹುದು. ಆದ್ದರಿಂದ ಸಮಯದ ಅಭಾವದ ನಡುವೆ ಯಾವುದೇ ರೀತಿಯ ಯಾತ್ರೆಗೆ ದಯವಿಟ್ಟು ಪ್ಲಾನ್ ಮಾಡಬೇಡಿ. ಈ ಸಂದೇಶದೊಂದಿಗೆ ಇವತ್ತಿನ ವಿಶೇಷ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೇನೆ. ನೋಡ್ತಾ ಇರಿ Sanmarga news. ಈ ಕಾರ್ಯಕ್ರಮದ ಪ್ರಾಯೋಜಕರು Gadiyar Group of Companies.
Gadiyar Group of Companies, synonymous with excellence and innovation, stands as your dynamic partner for progress. Gadiyar Group ensures safety as guardians in firefighting and builds vibrant communities in real estate. Building tomorrow, today.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.